ತಿಪಟೂರಿನ ಐಬಿ ಸರ್ಕಲ್ನಲ್ಲಿರುವ ಸಾರ್ವಜನಿಕ ಶೌಚಾಲಯ ಬಳಕೆಗೆ ಬಾರದೆ ಹಾಗೂ ಗಬ್ಬೆದ್ದು ನಾರುತ್ತಿದ್ರು ಕ್ಯಾರೆ ಅನ್ನದ ನಗರಸಭೆ ಅಧಿಕಾರಿಗಳು. ಹೌದು, ಹೇಳಿ ಕೇಳಿ ತಿಪಟೂರು ಜಿಲ್ಲಾ ಕೇಂದ್ರ ಆಗಲು ಮುನ್ಸೂಚನೆಯಲ್ಲಿದ್ದು ದಿನೇ ದಿನೇ ಜನಸಂಖ್ಯೆ ಹೆಚ್ಚಾಗುವ ನಗರವನ್ನಾಗಿಸಿದೆ. ತಿಪಟೂರು ನಗರ ಮಾತ್ರ ಸ್ವಚ್ಛತೆ ಇಲ್ಲದೆ ಮರೀಚಿಕೆಯಾಗಿ ಉಳಿದಿದೆ. ತಿಪಟೂರು ನಗರದ ಐಬಿ ಸರ್ಕಲ್ ಹತ್ತಿರ ಸಾರ್ವಜನಿಕ ಶೌಚಾಲಯ ಎರಡು ಸಾವಿರದ ಹದಿನಾರು ಹದಿನೇಳನೇ ಸಾಲಿನ ಹದಿನಾಲ್ಕನೇ ಹಣಕಾಸು ಯೋಜನೆ ಅಡಿ ಸುಮಾರು ಅಂದಾಜು ಮೊತ್ತ ಆರು ಪಾಯಿಂಟ್ ಐವತ್ತು ಲಕ್ಷ ಮಂಜೂರು ಮಾಡಿ ಕಟ್ಟಿಸಲಾಗಿದೆ. ಆದರೆ ಶೌಚಾಲಯ ಬಳಕೆಯಾಗದೆ ದುಸ್ಥಿತಿ ಕಂಡಿದ್ದು ಗಬ್ಬೆದ್ದು ನಾರುತ್ತಿದ್ರು ಸಾರ್ವಜನಿಕರು ಪರದಾಡುವಂತಹ ಸ್ಥಿತಿ ಎದುರಾಗಿದೆ. ಬಯಲು ಶೌಚಾಲಯ ತೊಲಗಬೇಕಾದ್ರೆ ಹೆಚ್ಚು ಶೌಚಾಲಯಗಳನ್ನು ಕಟ್ಟಿಸಬೇಕೆಂದು ಸ್ಥಳೀಯರ ಆಗ್ರಹವಾಗಿದ್ದು, ತಿಪಟೂರಿಗೆ ಅಪಾರ ಜನಸಂಖ್ಯೆಯ ಜನರುಗಳು ತಾಲೂಕಿನ ಬೇರೆ ಬೇರೆ ಊರುಗಳಿಂದ ವಿವಿಧ ಕೆಲಸಗಳಿಂದ ತಿಪಟೂರಿಗೆ ಬಂದು ಹೋಗ್ತಾರೆ. ದಿನನಿತ್ಯ ಸಂತೆಗೆ ಹಾಗೂ ಮಾರುಕಟ್ಟೆಗೆ ಹೆಚ್ಚಿನ ಪ್ರಮಾಣದಲ್ಲಿ ಜನದಟ್ಟಣೆ ಇರುತ್ತದೆ. ಆದರೆ ನಗರದ ಜನತೆ ಮತ್ತು ಬೇರೆ ಊರುಗಳಿಂದ ಬರುವವರು ಮಾತ್ರ ಮೂತ್ರ ವಿಸರ್ಜನೆ ಮಾಡಲು ಅಗತ್ಯವಿರುವಷ್ಟು ಮೂತ್ರಾಲಯಗಳೇ ಇಲ್ಲ. ಮೂತ್ರಾಲಯ ಇದ್ದರೂ ಸಹ ಅವುಗಳು ಬಳಕೆಯಾಗದೆ ದುಸ್ಥಿತಿ ಕಂಡಿವೆ. ಮಹಿಳೆಯರಿಗಂತೂ ತೀವ್ರ ಸಮಸ್ಯೆ ಉಂಟು ಮಾಡಿದೆ. ತಿಪಟೂರಿನ ಐಬಿ ಸರ್ಕಲ್ ಸುತ್ತಮುತ್ತಲಿನ ಅಂಗಡಿಗಳು ಮತ್ತು ಕಾಲೇಜುಗಳು, ಆಸ್ಪತ್ರೆಗಳು, ಕೋರ್ಟ್ಗಳು ಇವೆ. ತಿಪಟೂರಿಗೆ ಮಧ್ಯದ ಭಾಗವಾಗಿ ಐಬಿ ಸರ್ಕಲ್ ಹೊಂದಿಕೊಂಡಿದೆ. ಅಲ್ಲಿನ ಕಾಲೇಜಿನ ವಿದ್ಯಾರ್ಥಿಗಳು, ಮಹಿಳೆಯರು ಹಾಗೂ ಸಾರ್ವಜನಿಕರು ಮತ್ತು ದಿನನಿತ್ಯದ ಕೆಲಸಕ್ಕೆ ಎಂದು ಜನರುಗಳು ಬರ್ತಾರೆ. ಶೌಚಾಲಯ ಇಲ್ಲದ ಕಾರಣ ಬೈರ ದೆಸೆಗೆ ಹೋಗುವ ಪರಿಸ್ಥಿತಿ ಎದುರಾಗಿದೆ.